Hi everyone, welcome to another video. In this video we discuss about 2023-24 SSLC model question paper key answer. ಆತ್ಮೀಯರೇ, ಇಲಾಖೆಯಿಂದ ಪ್ರಕಟಿಸಿರುವಂಥ ದ್ವಿತೀಯ ಭಾಷೆ ಇಂಗ್ಲೀಷ್ ವಿಷಯದ ಈ ಒಂದು ಪ್ರಶ್ನೆ ಪತ್ರಿಕೆಯ ಮಾದರಿ ಕೀ ಉತ್ತರಗಳಿಗೆ ಸಂಬಂಧಿಸಿದಂತೆ ನೋಡ್ಕೊಂಡು ಬರೋಣ. ಈ ಒಂದು ಪ್ರಶ್ನೆ ಪತ್ರಿಕೆಗೆ ಸಂಬಂಧಿಸಿದಂತೆ ಹಿಂದಿನ ವಿಡಿಯೋದಲ್ಲಿ ನೋಡ್ಕೊಂಡಾಗಿದೆ, ಹಾಗಾಗಿ ಆನ್ಸರ್ಗಳನ್ನು ನೋಡ್ಕೊಂಡು ಬರೋಣ. ಇಲ್ಲಿ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿರುವಂಥದ್ದು, ಅದರಲ್ಲಿ ಸರಿಯಾಗಿರುವಂಥ ಉತ್ತರವನ್ನು ಆರಿಸಿ ಬರೆಯಿರಿ ಅಂತ ಹೇಳಿ ಫಸ್ಟ್ ಮೇನಲ್ಲಿ ಕೇಳಿರುವಂಥದ್ದಾಗಿದೆ. ಈ ರೀತಿಯಾಗಿರುವಂಥ ನಾಲ್ಕು ಪ್ರಶ್ನೆಗಳಿರುವಂಥದ್ದು, ಪ್ರತಿಯೊಂದು ಸರಿ ಉತ್ತರಕ್ಕೆ ಒಂದು ಅಂಕ ಇರುವಂಥದ್ದು. First question, choose the appropriate question tag for the statement ಅಂತ ಹೇಳಿ ಕೇಳಿರುವಂಥದ್ದು. ಇಲ್ಲಿ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ, ಇದಕ್ಕೆ ಅಪ್ರಾಪ್ರಿಯೇಟ್ ಆಗಿರುವಂಥ ಕ್ವಶನ್ ಟ್ಯಾಗನ್ನು ಚೂಸ್ ಮಾಡಬೇಕಾಗಿರುವಂಥದ್ದು. Children love to play cricket ಅಂತ ಹೇಳಿ ಕೊಟ್ಟಿರುವಂಥದ್ದಾಗಿದೆ. ಇದಕ್ಕೆ ಬರುವಂಥ ಆನ್ಸರು don't they ಅಂತ ಹೇಳಿ, ಬಿ ಆಯ್ಕೆ don't they ಅಂತ ಹೇಳಿ ಬರುವಂಥದ್ದಾಗಿದೆ. Don't they ಅಂತ ಹೇಳಿ ಉತ್ತರಿಸಿಕೊಂಡು ಬರಬೇಕಾಗಿರುವಂಥ. ಇನ್ನು second question, read the given conversation and choose the language function for the underline sentence. ಇಲ್ಲಿ ಅಂಡರ್ಲೈನ್ ಸೆಂಟೆನ್ಸ್ಗೆ ಲ್ಯಾಂಗ್ವೇಜ್ ಫಂಕ್ಷನ್ನ ಚೂಸ್ ಮಾಡಬೇಕಾಗಿರುವಂಥದ್ದು. ಇಲ್ಲಿ Vijaya, hi Deepak, how are you ಅಂತ ಹೇಳಿ ಕೇಳಿರುವಂಥದ್ದು. Deepak, hi Vijay, I am doing good, what are all these cards ಅಂತ ಹೇಳಿ ಕೇಳಿರು. Vijaya, I am inviting to my house warming ceremony on Tuesday, you must come ಅಂಥೇಳಿ ಹೇಳಿರುವಂಥದ್ದಾಗಿ. ಇಲ್ಲಿ ದೀಪಕ್ ಹೇಳ್ತಾ ಇರುವಂಥದ್ದು, congratulations, I am sorry, I am not be able to come. I am not be able to come ಅನ್ನೋದಕ್ಕೆ ಅಂಡರ್ಲೈನ್ ಮಾಡಿರುವಂಥದ್ದು. I am travelling to my native tomorrow ಅಂತ ಹೇಳಿರುವಂಥದ್ದಾಗಿದೆ. ಇದಕ್ಕೆ ಅಂಡರ್ಲೈನ್ ಮಾಡಿರುವಂಥದ್ದಕ್ಕೆ ಗಮನಿಸಿದಾಗ ಸರಿಯಾಗಿರುವಂಥ ಉತ್ತರ ಬರುವಂಥದ್ದು ಪೊಲೈಟ್ ರಿಫ್ಯೂಸಲ್ ಅಂತ ಹೇಳಿರು, ಪೊಲೈಟ್ ರಿಫ್ಯೂಸಲ್ ಬರುವಂಥದ್ದು ಆಗಿದೆ. Next third question, read the given conversation and fill in the blank choosing the most appropriate words ಅಂತ ಹೇಳಿದ್ರು. Dhanush, hey Usha, why did not you attend the class yesterday? Usha, yes, I was not well. Dhanush, if you had come yesterday you dash met my friend ಅಂತ ಹೇಳಿರುವಂಥದ್ದು. ಇದಕ್ಕೆ ಕರೆಕ್ಟ್ ಆಗಿರುವಂಥ ಆನ್ಸರು ವುಡ್ have ಬರುವಂಥದ್ದು, ಸಿ ಆಯ್ಕೆ ವುಡ್ have ಬರುವಂಥದ್ದು ಆಗಿದೆ. Next fourth question, read the given conversation and choose the underlined sentence into passive voice ಅಂತ ಹೇಳಿರುವಂಥದ್ದು. ಅಂಡರ್ಲೈನ್ ಸೆಂಟೆನ್ಸ್ಗೆ ಪ್ಯಾಸಿವ್ ವಾಯ್ಸ್ ಮಾಡಬೇಕಾಗಿರುವಂಥದ್ದು. ಗೌರಿ, ಅಮ್ಮ, who water the plants every day? ಅಮ್ಮ, you water them. Gauri, I am coming with you to Mysore. ಅಮ್ಮ, yes, Harish waters the plants ಅಂತ ಹೇಳಿರುವಂಥದ್ದು. ಇದಕ್ಕೆ ಕರೆಕ್ಟ್ ಆಗಿರುವಂಥದ್ದನ್ನು ಚೂಸ್ ಮಾಡಿದಾಗ ಬರುವಂಥ ಆನ್ಸರು ಸಿ ಆಯ್ಕೆ, the plants are watered by Harish.
ನೆಕ್ಸ್ಟು ಸೆಕೆಂಡ್ ಮೇನಲ್ಲಿ do as directed, ಇಲ್ಲಿ ನಿರ್ದೇಶನದ ಪ್ರಕಾರವಾಗಿ ಉತ್ತರಿಸಬೇಕಾಗಿರುವಂಥದ್ದು. 12 ಕ್ವಶನ್ಸ್ ಇರುವಂಥದ್ದು. ಈಚ್ ಕ್ವಶನ್ಗೆ 1 ಮಾರ್ಕ್ಸ್ನಂತೆ total 12 marks. Fifth question, which one of the following words has two syllables ಅಂತ ಹೇಳಿರುವಂಥದ್ದು. ಇಲ್ಲಿ ಚೇರು, ಫ್ರೆಶ್ಶು, ಅಗೇನು, ಕನ್ಸ್ಟ್ರಕ್ಷನ್ ಅಂತ ಹೇಳಿರುವಂಥದ್ದು. ಇದರಲ್ಲಿ ಟೂ ಸೆಲೆಬಲ್ ಇರುವಂಥ ವರ್ಡ್ ಯಾವುದು ಅಂತ ಹೇಳಿ ಕೇಳಿರುವಂಥದ್ದು. ಸರಿಯಾಗಿರುವಂಥ ಆನ್ಸರು ಅಗ್ಯಾನ್ ಬರುವಂಥದ್ದು ಆಗಿದೆ. ಅಗ್ಯಾನ್ ಅನ್ನೋದು ಟೂ ಸೆಲೆಬಲ್ ಇರುವಂಥ ವರ್ಡ್ ಆಗಿರುವಂಥದ್ದು. Next sixth question, combine the word in column A with its collocative word in column B. ಇಲ್ಲಿ ಕಾಲಮ್ ಎ ಮತ್ತು ಕಾಲಮ್ ಬಿ ಕೊಟ್ಟಿರುವಂಥದ್ದಾಗಿದೆ. ಕಾಲಮ್ ಎ ಅಲ್ಲಿ ಟೇಬಲ್ ಇರುವಂಥದ್ದಾಗಿದೆ. ಈ ಟೇಬಲ್ಗೆ ಕೊಲೊಕೇಟಿವ್ ವರ್ಡನ್ನು ಇದರಲ್ಲಿಂದ ಚೂಸ್ ಮಾಡಬೇಕಾಗಿರುವಂಥದ್ದು. ಬಿ ಅಲ್ಲಿ ಬರುವಂಥದ್ದು ಲ್ಯಾಂಪ್ ಆಗಿರುವಂಥದ್ದಾಗಿದೆ. ಟೇಬಲ್ ಲ್ಯಾಂಪ್ ಅಂತ ಹೇಳಿ ಹೇಳ್ತೇವಲ್ವಾ, ಟೇಬಲ್ ಲ್ಯಾಂಪ್ ಬರುವಂಥದ್ದು. Next seventh question, fill in the blank with appropriate preposition. Appropriate ಪ್ರಿಪೋಸಿಷನ್ನ ಇಲ್ಲಿ ಬಳಸಬೇಕಾಗಿರುವಂಥದ್ದು. Raghava lives dash Annepalya in Bengaluru ಅಂತ ಹೇಳಿರುವಂಥದ್ದು. ಈ ಒಂದು ಡ್ಯಾಶಸ್ನಲ್ಲಿ ಬರುವಂತಹ ಒಂದು ಪ್ರಿಪೋಸಿಷನ್ ಯಾವುದು ಅಂತ ಹೇಳಿದಾಗ ರಾಘವ ಲಿವ್ಸ್ ಎಟ್ ಅಂತ ಹೇಳಿ ಬರುವಂಥದ್ದಾಗಿದೆ. At Annepalya in Bengaluru. Next eighth question, fill in the blank using correct article ಅಂತ ಹೇಳಿ ಕೇಳಿರುವಂಥದ್ದು. ಸೀಮಾ ಹ್ಯಾಸ್, ಇಲ್ಲಿ ಡ್ಯಾಶಸ್ನಲ್ಲಿ ಬರಬೇಕಾಗಿರುವಂಥದ್ದು a house in the city ಬರುವಂಥದ್ದು. Next ninth question, fill in the blank using suitable linker. ಇಲ್ಲಿ ಸುಟೇಬಲ್ ಆಗಿರುವಂಥ ಲಿಂಕರನ್ನು ಬಳಸಬೇಕಾಗಿರುವಂಥದ್ದು. They cannot win the match unless ಅಥವಾ until they play as a team. Next 10th question, fill in the blank with appropriate tense form of the verb given in the bracket. ಇಲ್ಲಿ ಬಿ ಟೀಚ್ ಇರುವಂಥದ್ದಾಗಿದೆ. ಸುನೀತಾ is teaching ಅಂತ ಹೇಳಿ ಯೂಸ್ ಮಾಡ್ಕೊಳ್ಬೇಕಾಗಿರುವಂಥದ್ದು. Is teaching in a private school. Next 11th question, identify the part of speech of the underline word. Underline ವರ್ಡ್ನ part of ಸ್ಪೀಚನ್ನು identify ಮಾಡಬೇಕಾಗಿರುವಂಥದ್ದು. They had come to the city with high hopes. High ಅನ್ನೋದಕ್ಕೆ ಅಂಡರ್ಲೈನ್ ಮಾಡಿರುವಂಥದ್ದಾಗಿದೆ. ಇದು ಏನಾಗಿರುವಂಥದ್ದು? ಅಡ್ಜೆಕ್ಟಿವ್ ಆಗಿರುವಂಥದ್ದು. Next 12th question, write the correct form of the word given in brackets ಅಂತ ಹೇಳಿ. The girl was happy with the, ಇಲ್ಲಿ ಅಪ್ರಿಸಿಯೇಟ್ ಇರುವಂಥದ್ದು, ಇದಕ್ಕೆ ಅಪ್ರಿಸಿಯೇಷನ್ she got ಅಂತ ಹೇಳಿ ಇರುವಂಥದ್ದು. ನೆಕ್ಸ್ಟು 13 ಕ್ವಶನ್ ಇರುವಂಥದ್ದು, use the word pray as a noun in a sentence. I am praying, praying every day is good. ಈ ರೀತಿ ನಿಮ್ಮದೇ ಆಗಿರುವಂಥ ಸ್ವಂತ ವಾಕ್ಯದಲ್ಲೂ ಸಹ ಬಳಸ್ಕೊಳ್ಬೋದಾಗಿರುವಂಥದ್ದು. 14 question, change into comparative degree. ಇದನ್ನು ಕಂಪ್ಯಾರಿಟಿವ್ ಡಿಗ್ರಿಗೆ ಚೇಂಜ್ ಮಾಡಬೇಕಾಗಿರುವಂಥದ್ದು. No other girls is as brave as Rajani in the class.
ಇದಕ್ಕೆ ಕಂಪ್ಯಾರಿಟಿವ್ ಡಿಗ್ರಿಗೆ ಚೇಂಜ್ ಮಾಡಿದಾಗ Rajani is braver than any other girl in the class ಅಂತ ಹೇಳಿ ಬರುವಂಥದ್ದು. Next 15 question, identify the infinitive in the given sentence. They went to market to buy vegetable for the function. ಇಲ್ಲಿ to buy. 16 question, read the following conversation and change the underlined sentence into reported speech. ಇದನ್ನು ರಿಪೋರ್ಟೆಡ್ ಸ್ಪೀಚ್ಗೆ ಚೇಂಜ್ ಮಾಡಬೇಕಾಗಿರುವಂಥ ಅಂಡರ್ಲೈನ್ ಇರುವಂತಹ ಒಂದು ಇಲ್ಲಿ ಕೊಟ್ಟಿರುವಂಥ ಲೈನನ್ನು ಗಮನಿಸಿ. Mother, are you all right Suma? Suma, no mom, I am feeling tired now. ಇಲ್ಲಿ ಅಂಡರ್ಲೈನ್ ಮಾಡಿರುವಂಥದ್ದು I am feeling tired now ಅಂತ ಹೇಳಿರುವಂಥದ್ದು. Suma told her mother that she was feeling tired then. Next third ಮೇನಲ್ಲಿ the following sentence has two errors, edit the sentence and rewrite it in the answer book. ಇಲ್ಲಿ ಎರಡು ತಪ್ಪುಗಳು ಇರುವಂಥದ್ದಾಗಿದೆ, ಅದನ್ನು ಸರಿಪಡಿಸಿ ಉತ್ತರಿಸಬೇಕಾಗಿರುವಂಥದ್ದಾಗಿದೆ. Narendra was very intelligent and learn his lessons quick. ಇಲ್ಲಿ spelling mistake to be corrected ಇರುವಂತ ಮಾಡಬೇಕಾಗಿರುವಂಥದ್ದು. ಇಲ್ಲಿ ಇಂಟೆಲಿಜೆಂಟ್ ಅನ್ನೋ ಒಂದು ವರ್ಡ್ನಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇರುವಂಥದ್ದು. ಇನ್ನು adverbial mistake to be correct, ಇಲ್ಲಿರುವಂಥ ಕ್ವಿಕ್ಲಿ ಅಡ್ವರ್ಬಲ್ ಮಿಸ್ಟೇಕನ್ನು ಸರಿಪಡಿಸಬೇಕಾಗಿದ್ದಾಗ ಕ್ವಿಕ್ ಅನ್ನೋದಕ್ಕೆ ಕ್ವಿಕ್ಲಿ ಮಾಡಬೇಕಾಗಿರುವಂಥದ್ದು. ಇನ್ನು ಫೋರ್ತ್ ಮೇನಲ್ಲಿ answer the following question in 2 or 3 sentence ಅಂತ ಹೇಳಿ ಕೇಳಿರುವಂಥದ್ದಾಗಿದೆ. 2ರಿಂದ 3 ವಾಕ್ಯದಲ್ಲಿ ಉತ್ತರಿಸಬೇಕಾಗಿರುವಂಥದ್ದು. 7 ಪ್ರಶ್ನೆ, 7 ಕ್ವಶನ್ಸ್ ಇರುವಂಥದ್ದು. ಈಚ್ ಕ್ವಶನ್ಗೆ 2 ಮಾರ್ಕ್ಸ್ನಂತೆ ಟೋಟಲ್ 14 ಮಾರ್ಕ್ಸ್ ಇರುವಂಥದ್ದಾಗಿದೆ. 18 question, how did Swami become hero overnight? ಇಲ್ಲಿ ಓವರ್ ನೈಟ್ನಲ್ಲಿ ಹೇಗೆ ಹೀರೋ ಆದನು ಅನ್ನೋದಕ್ಕೆ ಸಂಬಂಧಿಸಿದಂತೆ ಉತ್ತರಿಸಬೇಕಾಗಿರುವಂಥದ್ದಾಗಿದೆ. ಇಲ್ಲಿ ನೀವು ಉತ್ತರವನ್ನು ಗಮನಿಸಿ ಇದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಬೋದಾಗಿರುವಂಥದ್ದು. ಇಲ್ಲಿ ಬಹಳ ದೊಡ್ಡದಾಗಿರುವಂಥ ವಿಡಿಯೋ ಆಗ್ತಾ ಇರೋ ಕಾರಣಕ್ಕೋಸ್ಕರ ಒಂದು ಚಿಕ್ಕ ಗಾತ್ರದಲ್ಲಿ ನಾವು ಪ್ರಶ್ನೆಯನ್ನು ಹೇಳಿ ಅದರ ಉತ್ತರಕ್ಕೆ ಸಂಬಂಧಿಸಿದಂತೆ ಇಲ್ಲಿ ತೋರಿಸ್ತಾ ಇರುವಂಥದ್ದು. ಇದನ್ನು ನೀವು ಸ್ಕ್ರೀನ್ಶಾಟ್ ರೂಪದಲ್ಲಿ ಸಹ ತೆಗೆದುಕೊಂಡು ನೋಡ್ಕೊಳ್ಬೋದಾಗಿರುವಂಥದ್ದು. Next 19 question, how did the 14th amendment to the US constitution and Mahatma Phule influence Ambedkar ಅಂತ ಹೇಳಿ ಕೇಳಿರುವಂಥದ್ದಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ while in USA Ambedkar was drawn to the, ಈ ರೀತಿ ನೀವು ಬರೆದುಕೊಂಡು ಬರ್ಬೋದಾಗಿರುವಂಥದ್ದು. ಇಲ್ಲಿರುವಂಥದ್ದನ್ನು ನೀವು ನೋಡಿ ಸ್ಟಡಿ ಮಾಡ್ಕೊಳ್ಬೋದಾಗಿರುವಂಥದ್ದು. ಇನ್ನು 20 question, how did Satish Gujral become a great artist ಅಂತ ಹೇಳಿ ಕೇಳಿರುವಂಥದ್ದು. ಯಾವ ರೀತಿಯಾಗಿ ಗ್ರೇಟ್ ಆರ್ಟಿಸ್ಟ್ ಆದನು ಅನ್ನೋದಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಉತ್ತರಿಸಬೇಕಾಗಿರುವಂಥದ್ದಾಗಿದೆ. ಈ ಉತ್ತರವನ್ನು ನೀವು ಗಮನಿಸಿ ಪ್ರಾಕ್ಟೀಸ್ ಮಾಡ್ಕೊಳ್ಬೋದು. ಇನ್ನು 21 question, why were the technical experts summoned by the Three super powers ಅಂತ ಹೇಳಿ ಕೇಳಿರುವಂಥದ್ದು. ಇದಕ್ಕೆ ಸಂಬಂಧಿಸಿದಂತೆ ಇರುವಂಥ ಆನ್ಸರನ್ನು ನೀವು ಇಲ್ಲಿ ಗಮನಿಸಿ ಪ್ರಾಕ್ಟೀಸ್ ಮಾಡ್ಕೊಳ್ಬೋದು. Next 22 question, physical appearance of jazz player was different from the talent, justify ಅಂತ ಹೇಳಿ ಕೇಳಿರುವಂಥದ್ದು. ಯಾವ ರೀತಿ ಅನ್ನೋದನ್ನು ಜಸ್ಟಿಫೈ ಮಾಡಬೇಕಾಗಿರುವಂಥದ್ದು. ಈ ಜಸ್ಟಿಫೈನ ಆನ್ಸರನ್ನು ನೀವು ಇಲ್ಲಿ ಗಮನಿಸ್ಬೋದು. 23rd question, what suspicion did the police have about the mysterious parcel ಅಂತ ಹೇಳಿರುವಂಥದ್ದು. ಇದಕ್ಕೆ ಸಂಬಂಧಿಸಿದಂತೆ ಆನ್ಸರನ್ನು ನೀವು ಈ ರೀತಿಯಾಗಿ ನೋಡ್ಕೊಂಡು ಬರ್ಬೋದಾಗಿರುವಂಥದ್ದಾಗಿದೆ. ನೆಕ್ಸ್ಟು ಇದರಲ್ಲಿರುವಂಥ ಆರು ಕ್ವಶನ್ ಗಮನಿಸಿದಾಗ, how was Dolma described her preparedness for the task of scaling Mount Everest ಅಂತ ಹೇಳಿರುವಂಥದ್ದು. ಇದಕ್ಕೆ ಸಂಬಂಧಿಸಿದಂಥ ಆನ್ಸರ್ನ ನೀವು ಇಲ್ಲಿ ಗಮನಿಸ್ಬೋದು. Next 24th question, how does the writer describe the introvert Hanif ಅಂತ ಹೇಳಿರುವಂಥದ್ದಾಗಿ. ಇನ್ನು 24 R question, what changes came over Wanjia as the bird of happiness caressed him ಅಂತ ಹೇಳಿ ಕೇಳಿರುವಂಥದ್ದು. ಇದರ ಆನ್ಸರ್ಗೆ ಸಂಬಂಧಿಸಿದಂತೆ ಇಲ್ಲಿ ನೋಡ್ಕೊಳ್ಬೋದು. ಇನ್ನು ಫಿಫ್ತ್ ಮೇನಲ್ಲಿ answer the following question in 5 to 6 sentence each ಅಂತ ಹೇಳಿ ಕೇಳಿರುವಂಥದ್ದು. 3 ಮಾರ್ಕ್ಸ್ಗೆ ಸಂಬಂಧಿಸಿದಂತೆ ಇಲ್ಲಿ ಕ್ವಶನ್ ಇರುವಂಥದ್ದಾಗಿದೆ. 25th question, write briefly the personal details of Roma Talreja and Baleshwar Mishra ಅಂತ ಹೇಳಿ ಕೇಳಿರುವಂಥದ್ದು. ಇದಕ್ಕೆ ಸಂಬಂಧಿಸಿದಂತೆ ಆನ್ಸರನ್ನು ನೀವು ಇಲ್ಲಿ ಗಮನಿಸಬಹುದು. Next 26th question, give some instance to show that the land has more patience according to the poet Marina de Bellagente. ಇದಕ್ಕೆ ಸಂಬಂಧಿಸಿದಂತೆ ಆನ್ಸರನ್ನು ನೀವು ಇಲ್ಲಿ ನೋಡ್ಕೊಳ್ಬೋದು. ಇನ್ನು ಸಿಕ್ಸ್ತ್ ಮೇನಲ್ಲಿ read the following extracts and answer the question that follow. ಇಲ್ಲಿ ಎಕ್ಸ್ಟ್ರಾಕ್ಟ್ಸ್ಗಳನ್ನು ಆನ್ಸರ್ ಮಾಡಬೇಕಾಗಿರುವಂಥದ್ದು. 4 ಎಕ್ಸ್ಟ್ರಾಕ್ಟ್ಸ್ ಇರುವಂಥದ್ದು. ಈಚ್ ಎಕ್ಸ್ಟ್ರಾಕ್ಟ್ಸ್ಗೆ 3 ಮಾರ್ಕ್ಸ್ ಅಂತೆ, ಟೋಟಲ್ 12 ಮಾರ್ಕ್ಸ್ ಇರುವಂಥದ್ದು. 27 extracts. We have all learn to love these Americans. A, who is the speaker here? Don Anselmo. B, whom did he say these words to? The narrator. C, why did the speaker say so? Americans buy the property and living there. They are complaining on children. Next 28th, he will come tomorrow morning with the tabla, Ustad, and they will play for you. A, who does he refer to? Pandit Ravishankar. B, who is the speaker here? Smita. C, why did she say so? She respected them to play for Ananta.
Next 29th question, a light finally flickering rising up and down look. A, who is the speaker of this? Columbus. B, who did he want to look at? Pedro. C, what does a light refer to? A new land. Next 30th question, I will be writing no letters, I will be posting no mail, for with nobody to visit me and not a friend in hell. A, who feels like this? An astronaut or the poet? B, who does nobody refer to? Friends, relatives or people? C, why did the speaker feel like this? He was in capsule alone. ಇನ್ನು ಸೆವೆಂತ್ ಮೇನಲ್ಲಿ given below is a profile, write a paragraph using clues. ಇಲ್ಲಿ ಒಂದು ಪ್ರೊಫೈಲನ್ನು ಕೊಟ್ಟಿರುವಂಥದ್ದಾಗಿದೆ. ಈ ಪ್ರೊಫೈಲನ್ನು ಬಳಸಿಕೊಂಡು ಒಂದು ಪ್ಯಾರಾಗ್ರಾಫ್ನಲ್ಲಿ ಬರೀಬೇಕಾಗಿರುವಂಥದ್ದು 3 ಮಾರ್ಕ್ಸ್ಗೆ ಇರುವಂಥದ್ದು. ಇಲ್ಲಿ ಪ್ರೊಫೈಲ್ನಲ್ಲಿ name, place, date of birth, qualification, profession, hobbies, reason for popularity ಇವಿಷ್ಟು ಕೊಟ್ಟಿರುವಂಥದ್ದಾಗಿದೆ. ಇವುಗಳನ್ನು ಬಳಸಿಕೊಂಡು ಇಲ್ಲಿ ಒಂದು ಪ್ಯಾರಾಗ್ರಾಫ್ನಲ್ಲಿ ಈ ರೀತಿಯಾಗಿ ಬರೆದುಕೊಂಡು ಬರ್ಬೋದಾಗಿರುವಂಥದ್ದು. This is a profile of Doctor Pavan R S. His place is Valinger. His date of birth is 10th August 1994. His qualification is MBBS. His profession is senior doctor in Victoria Hospital. His hobbies is reading books. Reasons for the his popularity are simple, honest, helps poor and needy. Next, develop the story using the clues given below. ಇಲ್ಲಿ ಕ್ಲೂಸ್ಗಳನ್ನು ಕೊಟ್ಟಿದ್ದಾರೆ. ಈ ಕ್ಲೂಸ್ಗಳನ್ನು ಬಳಸಿಕೊಂಡು ಒಂದು ಸ್ಟೋರಿನ ಡೆವಲಪ್ ಮಾಡಬೇಕಾಗಿರುವಂಥದ್ದಾಗಿದೆ. ಇಲ್ಲಿ a fine day in summer ಅಂತ ಹೇಳಿರುವಂಥದ್ದು. A fine day in a summer, the school is closed. ಈ ರೀತಿಯಾಗಿ ಈ ಒಂದು ಸ್ಟೋರಿನ ಮುಂದುವರ್ಸ್ಕೊಂಡು ಬರ್ಬೋದಾಗಿರುವಂಥ ಇಲ್ಲಿ ಕ್ಲೂಸ್ಗಳನ್ನು ಬಳಸ್ಕೊಂಡು ಸ್ಟೋರಿನ ಮುಂದುವರಿಸ್ಬೋದು. ಇನ್ನು ಸ್ಟಡಿ the picture. ಇಲ್ಲಿ ಒಂದು ಪಿಕ್ಚರನ್ನು ಕೊಟ್ಟಿದ್ದಾರೆ. ಇದನ್ನು ಸ್ಟಡಿ ಮಾಡಿ ಬರೆಯಬೇಕಾಗಿರುವಂಥದ್ದಾಗಿದೆ. ಇಲ್ಲಿ ನೀವು ಪಿಕ್ಚರನ್ನು ಗಮನಿಸ್ತಾ ಇದ್ದೀರಿ. ಇಲ್ಲಿ ಟ್ರೈನ್ ಇರುವಂಥದ್ದು, ಬರ್ತಾ ಇರುವಂಥದ್ದನ್ನು ನೀವು ಗಮನಿಸ್ತಾ ಇದ್ದೀರಿ. A picture worth thousands words. This is a picture of a old railway station. There is a train in the picture. The platform is empty. Only two passengers are there in the platform. That train is also very old. The railway station has passenger bridge. I like the railway station. I too like traveling train.
ಇನ್ನು ಕ್ವಿಟ್ ಫ್ರಮ್ ಮೆಮೊರಿ ಇರುವಂಥದ್ದು. ಇಲ್ಲಿ ಪೋಯಮನ್ನು ನೀವು ಗಮನಿಸಿರುವಂಥದ್ದಾಗಿರ್ತದೆ. ಈ ಪೋಯಮನ್ನು ಬರೆಯಬೇಕಾಗಿರುವಂಥದ್ದು. ಇವೆರಡರಲ್ಲಿ ಯಾವುದಾದ್ರು ಒಂದು ಪೋಯಮನ್ನು ಉತ್ತರಿಸಬಹುದಾಗಿರುವಂಥದ್ದು. ಇನ್ನು 11th ಮೇನಲ್ಲಿ read the following passage and answer the question that follow. ಇಲ್ಲಿ ಪ್ಯಾಸೇಜನ್ನು ಕೊಟ್ಟಿರುವಂಥದ್ದು, ಇದನ್ನು ರೀಡ್ ಮಾಡಿ ಕ್ವಶನ್ಗೆ ಉತ್ತರಿಸಬೇಕಾಗಿರುವಂಥದ್ದು. A, how can one conquer the 6 enemies of a man ಅಂತ ಹೇಳಿ ಕೇಳಿರುವಂಥದ್ದು. We have to keep our eyes, ear and tongue under control. B, why should we conquer these enemies? To become great men we should conquer them ಅಂತ ಹೇಳಿ ಇರುವಂಥದ್ದಾಗಿ. ಇನ್ನು 12th ಮೇನಲ್ಲಿ answer the following question in 8 to 10 sentence ಅಂತ ಹೇಳಿ ಕೇಳಿರುವಂಥದ್ದು. 4 ಮಾರ್ಕ್ಸಿಗೆ ಇರುವಂಥದ್ದಾಗಿದೆ. ಇಲ್ಲಿ 36 question, Ruskin Bond the poet say that his grandmother was very clever, justify ಅಂತ ಹೇಳಿ ಕೇಳಿರುವಂಥದ್ದು. ಜಸ್ಟಿಫೈ ಅಂತ ಹೇಳಿ ಕೇಳಿದಾಗ ಈ ರೀತಿಯಾಗಿ ಇದನ್ನು ಉತ್ತರಿಸಿಕೊಂಡು ಬರ್ಬೋದಾಗಿರುವಂಥದ್ದು. ಅಥವಾ ಈ ಕ್ವೆಶನ್ಗೆ ಆಯ್ಕೆ ಇರುವಂಥದ್ದು how does V K Gokak converse with Mother India ಅಂತ ಹೇಳಿ ಕೇಳಿರುವಂಥದ್ದು. ಯಾವ ರೀತಿಯಾಗಿ ಇದೆ ಅಂಥೇಳಿ ಇಲ್ಲಿ ನೀವು ನೋಡಿ ಪ್ರಾಕ್ಟೀಸ್ ಮಾಡ್ಕೊಳ್ಬೋದಾಗಿರುವಂಥದ್ದು. ಇನ್ನು ಇದಕ್ಕೆ ಆಯ್ಕೆ ಇರುವಂಥದ್ದು write the gist of the poem Ballad of the Tempest ಅಂತ ಹೇಳಿರುವಂಥದ್ದು. ಇದರ ಆನ್ಸರ್ ಸಹ ಇಲ್ಲಿರುವಂಥದ್ದನ್ನು ನೀವು ಗಮನಿಸ್ಬೋದು. ಇನ್ನು write the essay on any one of the following, ಯಾವುದಾದ್ರೂ ಒಂದರ ಮೇಲೆ ಎಸೆಯನ್ನು ಬರೀಬೇಕಾಗಿರುವಂಥದ್ದು. ಇಲ್ಲಿ ಎನ್ವೈರ್ನಮೆಂಟಲ್ ಪೊಲ್ಯೂಷನ್ಗೆ ಸಂಬಂಧಿಸಿದಂತೆ ಎಸ್ಸೆ ಇಲ್ಲಿರುವಂಥದ್ದನ್ನು ನೀವು ಗಮನಿಸ್ಬೋದು. ಇನ್ನು ಚಂದ್ರಯಾನ 3ಗೆ ಸಂಬಂಧಿಸಿದಂಥ ಎಸ್ಸೆ ಸಹ ಇಲ್ಲಿರುವಂಥದ್ದನ್ನು ನೀವು ಗಮನಿಸ್ಬೋದು. ಇನ್ನು ಮಾಸ್ ಮೀಡಿಯಾಗೆ ಸಂಬಂಧಿಸಿರುವಂಥ ಎಸ್ಸೆ ಸಹ ಇಲ್ಲಿರುವಂಥದ್ದು. ಇದರ ಒಂದು ಸ್ಕ್ರೀನ್ಶಾಟ್ ತೆಗೆದುಕೊಂಡು ನೀವು ಸ್ಟಡಿ ಮಾಡ್ಕೊಳ್ಬೋದಾಗಿರುವಂಥದ್ದಾಗಿದೆ. ಇನ್ನು write a letter using information given below. ಇಲ್ಲಿ ಇನ್ಫಾರ್ಮೇಷನನ್ನು ಯೂಸ್ ಮಾಡಿಕೊಂಡು 5 ಅಂಕಕ್ಕೆ ಲೆಟರ್ ಬರಿಬೇಕಾಗಿರುವಂಥದ್ದಾಗಿದೆ. ಇಲ್ಲಿ ನಾವು ಲೆಟರ್ನ ಬರಿತಾ ಇರುವಂಥ ಸನ್ನಿವೇಶದಲ್ಲಿ ಇಲ್ಲಿ ಫ್ರಮ್ ಅನ್ನು ಕಂಪಲ್ಸರಿಯಾಗಿ ಈ ಕಡೆ ಭಾಗದಲ್ಲಿ ಬರೆದುಕೊಂಡು ಬರಬೇಕಾಗಿರುವಂಥದ್ದು. From Raju 10th standard GHS Attibele ಇರುವಂಥದ್ದು. ಇನ್ನು ಇಲ್ಲಿ ಡೇಟು ಯಾವ ಒಂದು ದಿನಾಂಕಕ್ಕೆ ಬರಿತಾ ಇರುವಂಥದ್ದು. ಇಲ್ಲಿ ಸಬ್ಜೆಕ್ಟ್ ಇದು ಪ್ಯಾರಾಗ್ರಾಫ್ನ ರೂಪದಲ್ಲಿ ವಿಷಯವನ್ನು ಬರೆದುಕೊಂಡು ಬರಬೇಕಾಗಿರುವಂಥದ್ದು. ಇನ್ನು ಹೊರಗಡೆ ಟು ಅಡ್ರೆಸ್ ಯಾರಿಗೆ ಬರಿತಾ ಇರುವಂಥದ್ದು, ABC Bengaluru ಅಂತ ಹೇಳಿ ಹಾಕಿರುವಂಥದ್ದಾಗಿದೆ. ಅಥವಾ ಇಲ್ಲಿ ಒಂದು ಅಫಿಷಿಯಲ್ ಲೆಟರ್ಗೆ ಸಂಬಂಧಿಸಿದಂತೆ ನೋಡಿದಾಗ ಇಲ್ಲಿ ಫ್ರಮ್ ಯಾರು ಬರೀತಾ ಇರುವಂಥದ್ದು, ರಾಜು 10th standard GHS Attibele, dated ಹಾಕ್ಕೊಳ್ಬೇಕಾಗಿರುವಂಥದ್ದು. ಇಲ್ಲಿ ಟು ಯಾರಿಗೆ ಬರೀತಾ ಇರುವಂಥದ್ದು, the chairman ಗ್ರಾಮ ಪಂಚಾಯಿತಿ ಅತ್ತಿಬೆಲೆ ಇರುವಂಥದ್ದಾಗಿದೆ. ಇನ್ನು ರೆಸ್ಪೆಕ್ಟೆಡ್ ಸರ್ ಇಲ್ಲಿ ಹಾಕ್ಕೊಳ್ಬೇಕಾಗಿರುವಂಥದ್ದು. ಇಲ್ಲಿ ಸಬ್ಜೆಕ್ಟನ್ನು ಬರೀಬೇಕಾಗಿರುವಂಥದ್ದು. ಸಬ್ಜೆಕ್ಟನ್ನು ಬರೆದ ನಂತರ ಇಲ್ಲಿ ಪ್ಯಾರಾಗ್ರಾಫ್ನ ರೂಪದಲ್ಲಿ ಬರೀಬೇಕಾಗಿರುವಂಥದ್ದು. ಲಾಸ್ಟಿಗೆ thanking you your faithfully Raju ಅಂಥೇಳಿ ಬರೆದುಕೊಂಡು ಬಂದಿರುವಂಥದ್ದು. ಇವಿಷ್ಟು ಈ ಒಂದು ಮಾದರಿ ಉತ್ತರ ಪತ್ರಿಕೆಯಲ್ಲಿರುವಂಥ ಉತ್ತರಗಳಾಗಿರುವಂಥದ್ದು. ಈ ಥರ ವಿಷಯಗಳಿಗೆ ಸಂಬಂಧಿಸಿದಂತೆ ಇಲಾಖೆಯಿಂದ ಬಿಡುಗಡೆ ಮಾಡಿರುವಂಥ ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಅವುಗಳನ್ನು ಉತ್ತರಿಸಿರುವಂಥ ಉತ್ತರಗಳ ವಿಡಿಯೋಗಳನ್ನು ಸಹ ಸಿದ್ಧಪಡಿಸಿರುವಂಥ ಅವುಗಳನ್ನು ವೀಕ್ಷಿಸಿದ್ದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರ್ತದೆ. ಅವುಗಳನ್ನು ವೀಕ್ಷಿಸಿ ನೀವು ಪ್ರಾಕ್ಟೀಸ್ ಮಾಡಿಕೊಳ್ಬೋದು. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.